ಕೆರೆಗೆ ಹೋಗಲ್ಲ ಅನ್ನೋದು ನಾವು ಈಗಲ್ಲ, ಆಗಿಂದಾನೆ ಹೇಳ್ಕೊಂಡೇ ಬರ್ತಾ ಇದ್ವಿ.
250 ಮನೆ ಏನ್ ಮಾಡೋಣ ನಿಮಗೆ ಅಂತ ಕಟ್ಟಿರೋದನ್ನ ಅದನ್ನ ಹೇಳ್ರಿ.
ಅದು ನಮ್ಗಂತ ಕಟ್ಟಿಲ್ಲ, ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಅವ್ರು ನಮ್ಗೆ ಹೇಳಿದ್ರು ಅದು ನಿಮ್ಗಂತ ಕಟ್ಟಿಲ್ಲ, ನಿಮ್ಗಂತ ಕಟ್ಟಿಲ್ಲ ಅದು, ಅದರಿಂದ ನಿಮ್ಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ, ಸರ್ಕಾರ ಏನ್ ಹೇಳ್ತದೆ ಅದ್ರ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಕೋರಿಕೆ ಏನಂದ್ರೆ ನಮ್ಗೆ ಇಲ್ಲೇ ಮನೆ ಬೇಕು ಸರ್. ಕೋರ್ಟ್ ಹೇಳಿದೆ, ಕೋರ್ಟ್ ತೀರ್ಮಾನ ನಾವು ಒಪ್ಪದೇ ಇಲ್ಲ, ಕೋರ್ಟ್ ಹೇಳಿದೆ ಅದೇ ಅಂತೂ ನಿಜ. ಮಾತ್ರ ಅಲ್ಲಿ ಕಟ್ಟಿರುವಂತ ಕಳಪೆ ಮನೆಗಳು ನಮ್ಗೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ. ನಾವು ಸತ್ರು ಇಲ್ಲೇ ಸಾಯ್ತೀವಿ, ಇಲ್ಲ ನಾವನ್ನ ಖಾಲಿ ಮಾಡ್ಬೇಕು ಅಂದ್ರೆ ಇಲ್ಲಿರೋ 3,500 ಜನ ಸಾಯಿಸ್ಬಿಟ್ಟು ನೀವು ತಗೊಂಡೋಗಿ.
Okay, thank you. Next mic ಕೊಡೋ, ಮಾತಾಡ. ಆಯ್ತು ಆಯ್ತು ಹೇಳಿ, ಆಯ್ತು ಹೇಳಿ ಬಿಡಿ. ತೀರ್ಪನ್ನ ಏನ್ ಕೊಡುತ್ತೆ ಅದಕ್ಕೆ ಸರ್ಕಾರ ಮತ್ತೆ ನೀವು ಬದ್ಧರಾಗಿರ್ಬೇಕು. ನ್ಯಾಯಾಲಯ ನಿಮಗೆಲ್ಲ ಹಕ್ಕುಪತ್ರ ಕೊಡಿ ಅಂದ್ರೆ ನಾವು ಹಕ್ಕುಪತ್ರ ಕೊಡ್ತೀವಿ. ನ್ಯಾಯಾಲಯ ಇವ್ರಿಗೆ 20-30 ಸೈಟ್ ಕೊಡಿ ಅಂದ್ರೆ ನಾವು 20 ಸೈಟು ಕೊಡ್ತೀವಿ. ನ್ಯಾಯಾಲಯ ಇವ್ರಿಗೆ ಮನೆ ಕೊಡಿ ಅಂದ್ರೆ ಕೊಡ್ತೀವಿ. ಇಲ್ಲೇ ಬೇಡ, ಇಲ್ಲೇ 10 ಅಂತಸ್ತು ಮನೆ ಕಟ್ಟಿಸ್ಕೊಡಿ ಅಂತ ನ್ಯಾಯಾಲಯ ಹೇಳಿದ್ರೆ ಕೊಡೋದಕ್ಕೆ ನಾವು ಬದ್ಧ ಇದೀವಿ. ನೀವೇನು ಆತಂಕ ಪಡಬೇಕಾಗಿಲ್ಲ. ಯಾರು ಈಗಲೂ ಕೂಡ ನಾವು ಇಲ್ಲಿ ಬಂದಿರೋದು ಸ್ವಯಂ ಪ್ರೇರಿತರಾಗಿ ಹೋಗಕ್ಕೆ ರೆಡಿ ಇದ್ದೀರಾ, ಅದನ್ನ ಕೇಳ್ಬೇಕಾಗಿರೋದು ಸರ್ಕಾರದ ಧರ್ಮ, ಅಧಿಕಾರದಲ್ಲಿ ಇರುವವರ ಧರ್ಮ ನಿಮ್ಗಳಿಗೆ ಕೊಡಿಸ್ಬೇಕೇನ್ರಿ ವಸಂತ್ ಅವರೇ? ಆ ಧರ್ಮದ ದೃಷ್ಟಿಯಿಂದ ಬಂದು ನಿಮ್ಮ ಹತ್ರ ಕೇಳ್ತಾ ಇದೀವಿ. ನ್ಯಾಯಾಲಯ ಆದೇಶ ಇದೆ, ನೀವು ಸ್ವಯಂ ಪ್ರೇರಿತರಾಗಿ ಹೋಗಕ್ಕೆ ರೆಡಿ ಇದ್ದೀರಾ ಹೇಳಿ ಅಂತ. ನಿಮ್ಮ ಅಭಿಪ್ರಾಯವನ್ನ ನೀವ್ ಹೇಳಿದಿರಿ, ನಮ್ಮ ಅಭಿಪ್ರಾಯವನ್ನ ನಾವ್ ಹೇಳಿದೀವಿ. ನ್ಯಾಯಾಲಯ ಕೊನೆಯ ತೀರ್ಪನ್ನ ಏನ್ ಕೊಡುತ್ತೆ ಅದಕ್ಕೆ ನೀವು ನಾವೆಲ್ಲರೂ ಬದ್ಧರಾಗಿರೋಣ ಅಂತ ಹೇಳಿ ನಿಮ್ಮನ್ನ ಯಾರು ಬಲವಂತವಾಗಿ ಖಾಲಿ ಮಾಡ್ಸಲ್ಲ. ಆದ್ರೆ ನಿಮ್ಗೆಲ್ಲ ಒಳ್ಳೆ ಮನೆ, ಸೂರು, ಸ್ಕೂಲು, ಶಾಲೆ, ದೇವಸ್ಥಾನವನ್ನ ನೀವು ಕೊಡುವಂಥದ್ದು ನಮ್ಮ ಕರ್ತವ್ಯ. ಅದನ್ನ ಕೇಳಕ್ಕೆ ಇವತ್ತು ನಿಮ್ಮ ಹತ್ರಕ್ಕೆ ಬಂದಿದ್ದೀವಿ. ನ್ಯಾಯಾಲಯದ ಏನ್ ಕೊನೆಯ ತೀರ್ಪು ಬರುತ್ತೆ ಅದಕ್ಕೆ ನೀವು ಕೂಡ ಭದ್ರಾಗಿರಿ ಅಂತ ಹೇಳಿ ನಾವು ಈ ಸಭೆಯನ್ನ ಮುಕ್ತಾಯಗೊಳಿಸ್ತಾ ಇದೀವಿ.
ತಮಗೆಲ್ಲರಿಗೂ ಕೂಡ ವಿವರಣೆ ಕೊಡೋ ಅಗತ್ಯತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ವಿವರವಾದಂತಹ ಸಭೆಯನ್ನ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕರೆದು ನಿಮ್ಮೆಲ್ಲರೂ ಕೂಡ ನಾವು ಚರ್ಚೆ ಮಾಡಿ ಸರ್ಕಾರದ ನಿಲುವನ್ನ ಮತ್ತು ನಮ್ಮ ನಿಲುವನ್ನ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಪಾಲಿಸುವ ನಿಟ್ಟಿನಲ್ಲಿ ನಿಮಗೆ ವಿನಂತಿಯನ್ನ ಮಾಡ್ಕೊಂಡಿದ್ದೇವೆ. ಅದು ನಿಮಗೆ ಎಲ್ರಿಗೂ ಕೂಡ ಗೊತ್ತಿದೆ.